Hi friends, welcome back to my channel. ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ನೀವು ನೋಡ್ತಿರ್ಬೋದು. ನಾವು ಹೋಗ್ತಿರೋ ಅಂಥದ್ದು ಗುಬ್ಬಿ ಹತ್ರ ಬರುತ್ತಲ್ಲ ನಿಟ್ಟೂರು, ಅಲ್ಲಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಸೀಮಂತ function ಇತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ನಾನು ಹಸ್ಬೆಂಡ್ ಹಾಗೆ ಪಾಪು ಮಾತ್ರ ಹೋಗ್ತಾ ಇದ್ದೀವಿ. ಆದರೆ ನಾನು ಅಲ್ಲಿ ಯಾವುದೇ ರೀತಿ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ. ಯಾಕಂತೇಳಿದ್ರೆ ಊರಿಂದ ಅಮ್ಮ ಬಂದಿದ್ದರು, ಹಾಗೆ ಪರಿಚಯದವರೆಲ್ಲ ಬಂದಿದ್ದರು. ಅವ್ರ ಜೊತೆ ಮಾತಾಡ್ತಾ ಕುತ್ಕೊಬಿಟ್ಟೆ, ಮರ್ತೇ ಹೋಯ್ತು ನನಗೆ. ಸೊ ನಾವು function ಮುಗಿಸ್ಕೊಂಡು ಅರಸೀಕೆರೆಗೆ ಹೋಗಿ ಅಲ್ಲೇ ಸ್ಟೇ ಮಾಡಿದ್ವಿ. ಇದು next day video. Next day ನಾವು ಮಾರ್ನಿಂಗ್ 6:30 ಅನ್ನೋ ಹಾಗೆ jenukal siddeshwara betta ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಹುಣ್ಣಿಮೆ ಪೂಜೆಗೆ ಅಂತೇಳಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ಮೂರನೇ ಸಲ ಹೋಗ್ತಾ ಇರೋದು. ಅಂತೇಳಿದ್ರೆ ಮದುವೆ ಮುಂಚೆ ಎಲ್ಲ ಸುಮಾರು ಸಲ ಹೋಗಿದ್ದೀನಿ. ಆದರೆ ಇದು ಏನಾದರೂ ಅಂದ್ಕೊಂಡು ನಾವು 3 ಸಲ ಬೆಟ್ಟ ಹತ್ತಿ ಇಳಿದ್ರೆ ಒಳ್ಳೇದಾಗತ್ತೆ ಅಂತೇಳಿ. ಸೊ ಇದು ಮೂರನೇ ಸಲ. ಇದಕ್ಕೂ ಮುಂಚೆ 2 ಸಲ ನಾವು ಶ್ರೀಕಾಂತ್ ಇದ್ದಾರಲ್ಲ, ಅವ್ರ ಫ್ರೆಂಡ್ ಮತ್ತು ಅವ್ರ ಮ್ಯಾನೇಜರ್ ಜೊತೆ ನಾವು ಬೆಟ್ಟಕ್ಕೆ ಹೋಗಿದ್ವಿ. ಆವಾಗ ಪಾಪು ಕೂಡ ಅವ್ರ ಜೊತೆನೇ ಹೋಗಿದ್ದ. ಅದಾದಮೇಲೆ ಇನ್ನೊಂದು ಸಲ ಹೋಗ್ಬೇಕಿತ್ತು, ನಮಗೆ ಹೋಗೋಕ್ಕೆ ಆಗಲಿಲ್ಲ. ಅಂತ ಹೇಳಿದ್ರೆ ಹೆಣ್ಮಕ್ಳದ್ದು ಪ್ರಾಬ್ಲಮ್ ಇರುತ್ತಲ್ವ ಪೀರಿಯಡ್ಸ್ ಅಂತೇಳಿ. ಸೊ ನನಗೆ ಅದಾದಮೇಲೆ ಪ್ರತಿ ಹುಣ್ಣಿಮೆಗೂ ಡೇಟೇ ಅಡ್ಡ ಬರ್ತಿತ್ತು. ಹಾಗಾಗಿ ಈ ಸಲ ಸಿಕ್ತು ಅಂತ ಅಂದ್ಕೊಂಡು ನಾವು 3 ಜನನೇ ಹೋಗ್ತಾಯಿದ್ದೀವಿ. ಅವರು ಕಂಪ್ಲೀಟ್ ಮಾಡಿದರು 3 ಟೈಮ್ಸು. ಸೊ ನಾವು ಈ ಸಲ ಹೋದರೆ 3 ಸಲ ಕಂಪ್ಲೀಟ್ ಆಗುತ್ತೆ. ಈ ಬೆಟ್ಟಕ್ಕೆ 2 ದಾರಿಲಿ ಹೋಗ್ಬೋದು. ಇದೊಂದು ದಾರಿ, ಹಾಗೆ ಫ್ರಂಟ್ ಸೈಡ್ ಒಂದು ಬರುತ್ತೆ, ಆ ದಾರಿಲಿ ಹೋಗ್ಬೋದು. ಇದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ ಅಂತ ಅನ್ಬೋದು, ಬಟ್ ಈಗೀಗ ತುಂಬ ಜನಕ್ಕೆ ಗೊತ್ತಾಗ್ತಾ ಇದೆ. ಆದರೆ ನಾವು ಫ್ರಂಟಿಂದ ಏನಾದರೂ ಹೋದರೆ ತುಂಬಾ ರಶ್ ಇರುತ್ತೆ, ಹಾಗೆ ಬೇಗ ಕೂಡ ಹೋಗೋಕ್ಕಾಗೋದಿಲ್ಲ. ಈಗಿಂದ ಆದರೆ ಹೋಗ್ಬೋದು, ಬಟ್ ಇಲ್ಲಿ ಸ್ವಲ್ಪ ಕಷ್ಟ ಅಂತ ಅನ್ಬೋದು ಹತ್ತಕ್ಕೆ. ಅಂದರೆ ಬೇಗ ರೀಚ್ ಆಗ್ತೀವಿ. ಈ ಥರ ಬಂಡೆಗಳ ಮಧ್ಯೆ ಇರುವಂತಹ ದಾರಿ, ಹಾಗಾಗಿ ಸ್ವಲ್ಪ ಹುಷಾರಾಗಿ ಹೋಗಬೇಕು ಅಷ್ಟೇ. ಈ ದೇವಸ್ಥಾನಕ್ಕೆ ಸಾಕಷ್ಟು ಜನ ಬರ್ತಾರೆ ಹುಣ್ಣಿಮೆ ಪೂಜೆಗೆ. ಬರೀ ಹುಣ್ಣಿಮೆ ಪೂಜೆಗೆ ಅಂತಲ್ಲ, ಬಾಕಿ ಟೈಮಲ್ಲೂ ಅಷ್ಟೇ ಬಂದು ಹೀಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಹುಣ್ಣಿಮೆ ದಿನ ವಿಶೇಷವಾಗಿ ಪೂಜೆ ಮಾಡ್ತಾರೆ. ನಿಮ್ಗೆ ಏನಾದರೂ ಒಂದು ಕೆಲಸ ಆಗಬೇಕು, ಒಳ್ಳೇದಾಗಬೇಕು ಅಂತ ಇದ್ದರೆ ನೀವು ನಂಬಿಕೆ ಇಟ್ಟು ಈ ದೇವ್ರನ್ನ ಬೇಡ್ಕೊಂಡು 3 ಸಲ ಬೆಟ್ಟ ಹತ್ತಿ ಇಳಿದ್ರೆ ಅಷ್ಟರೊಳಗೆ ನೀವು ಅಂದ್ಕೊಂಡಿದ್ದಾಗತ್ತೆ ಅಂತ ಇಲ್ಲಿ ತುಂಬಾ ಫೇಮಸ್ ಅಂತ ಹೇಳ್ಬೋದು. ನಿಹಾಲ ನೋಡಿ ಹೇಗೆ ಅವ್ರ ಅಪ್ಪನ ಅಪ್ಕೊಂಡಿದ್ದಾನೆ ಅಂತೇಳಿ. ಯಾಕಂತೇಳಿದ್ರೆ ನಮಗಿಂತ ಮುಂಚೆ ಒಬ್ಬರು ಹೋದರು, ನಿಹಾಲ್ ಓಡೋಡ್ ಹೋಗ್ತಿದ್ನಲ್ಲ, ಅಲ್ಲಿ ಹುಲಿ ಇದೆ, ಸಿಂಹ ಇದೆ, ಒಬ್ಬನೇ ಹೋದರೆ ಇಟ್ಕೊಳ್ಳುತ್ತೆ ಅಂತ ಹೇಳಿದ್ರು. ಅದಕ್ಕೆ ಅವನು ಹೆದ್ರುಕೊಂಡು ಇಳಿತಾನೆ ಇರಲಿಲ್ಲ ಕೆಳಗೆ.
ನೀವು ಏನಾದರೂ ಅಂದ್ಕೊಂಡು ಈ ಬೆಟ್ಟನ ಹತ್ತಿದ್ರೆ ಸುಮಾರು ಜನಕ್ಕೆ ಇದು ನೀವು 3 ಸಲ ಬೆಟ್ಟ ಹತ್ತಿ ಇಳಿಯೋದ್ರೊಳಗಡೆ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸುಮಾರು ಜನಕ್ಕೆ ಸ್ವಲ್ಪ ನಿಧಾನವಾಗಿ ಸಿಗುತ್ತೆ, ಆದರೆ ಸಿಕ್ಕೇ ಸಿಗುತ್ತೆ. ನಾವು ಅಂದ್ಕೊಂಡಿದ್ದು ಹಾಗೆ ನಮಗೇನಾದರೂ ಒಳ್ಳೇದಾಗಬೇಕು ಅಂತ ನಾವು ಬೇಡ್ಕೊಂಡಿದ್ರೆ ಅದು ಹಾಗೇ ಆಗುತ್ತೆ. ಅದಕ್ಕೆ ಅಲ್ವಾ ಎಷ್ಟೊಂದು ಜನ ಬರೋದು ಇಲ್ಲಿ. ನಮಗೆ ಕೆಲಸ ಆಗೋದು ಬಿಡೋದು ಸೆಕೆಂಡು, ಬಟ್ ನಾವು ಫಸ್ಟು ನಂಬಿಕೆ ಇಟ್ಟು ಯಾವುದೇ ಕೆಲಸನಾದರೂ ಮಾಡಬೇಕು, ಆವಾಗ ನಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ನಾವು ಹೋಗುವಾಗ ಏನೂ ಅಷ್ಟು ಜನ ಇರಲಿಲ್ಲ. ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು ಮಾರ್ನಿಂಗ್ 7 o'clockಗೆ. ಆದರೆ ಆಮೇಲೆ ಆಮೇಲೆ ಸ್ವಲ್ಪ ಜನ ಜಾಸ್ತಿ ಆಗ್ತಾ ಹೋದರು. ಆ್ಯಕ್ಚುಲಿ ಬೆಟ್ಟನ ಮಧ್ಯಾಹ್ನದ ಹೊತ್ತೆಲ್ಲ ಹತ್ತಕ್ಕಾಗಲ್ಲ, ಏನಕ್ಕಂದರೆ ಕಲ್ಲುಗಳಲ್ವ ತುಂಬಾ ಸುಡುತ್ತೆ. ಸೊ ಆದಷ್ಟು ಬೆಳಗ್ಗೆ ಇಲ್ಲ ಅಂತೇಳಿದ್ರೆ ಸಾಯಂಕಾಲ ಟೈಮಲ್ಲಿ ಹತ್ತಿದ್ರೆ ಸ್ವಲ್ಪ ಆರಾಮ್ ಅಂತ ಅನ್ಬೋದು. ನನಗೂ ಸ್ವಲ್ಪ ಟಯರ್ಡ್ ಆಯಿತು ಇಳಿಯೋ ಅಷ್ಟೊತ್ತಿಗೆ, ಯಾಕಂದರೆ ಬೆಳಗ್ಗೆ ಏನೂ ತಿಂದಿರಲಿಲ್ಲ, ನೀರು ಕೂಡ ಕುಡ್ದಿರಲಿಲ್ಲ ಬೆಟ್ಟ ಹತ್ತಬೇಕು ಅಂತೇಳಿ. ಸೊ ಸ್ವಲ್ಪ ಸುಸ್ತಾಯಿತು. ಹಾಗೆ ನಾವು ಬೆಟ್ಟನ ಇಳಿದು ಗಾಡಿನ ತೊಗೊಂಡು ದೇವಸ್ಥಾನದ ಫ್ರಂಟ್ ಸೈಡ್ ಇದೆಯಲ್ಲ, ಅಲ್ಲಿ ಒಂದು ದೇವಸ್ಥಾನ ಇದೆ ಕೆಂಚಮ್ಮ ದೇವಿ ಅಂತೇಳಿ, ಆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಬಂದ್ವಿ. ಅಲ್ಲೂ ಅಷ್ಟೇ ಪೂಜೆ ಮುಗಿಸ್ಕೊಂಡು ಅಲ್ಲಿ ಪ್ರಸಾದ ತೊಗೊಳ್ಳೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಈ ದೇವಸ್ಥಾನದಲ್ಲಿ ಇನ್ನೊಂದು ಅಂತ ಹೇಳಿದ್ರೆ ಹುಣ್ಣಿಮೆ ಸ್ಟಾರ್ಟ್ ಆಗುತ್ತಲ್ವ, ಅವತ್ತಿನ ದಿನ ರಾತ್ರಿ, ಬೆಳಗ್ಗೆ, ಮಧ್ಯಾಹ್ನ, ಹಾಗೆ ಮತ್ತೆ ರಾತ್ರಿ, ಹಿಂದಿನ ದಿನ ರಾತ್ರಿಯಿಂದ ನೆಕ್ಸ್ಟ್ ಡೇ ರಾತ್ರಿವರೆಗೂ ಕೂಡ ಅಲ್ಲಿ ಅನ್ನದಾನ ಅನ್ನೋದು ಆಗುತ್ತೆ. ಹಾಗೆ ಭಕ್ತಾದಿಗಳು ಅಷ್ಟೇ ರಾತ್ರಿ 12 ಗಂಟೆಯಿಂದ ಹಿಡಿದು ನೆಕ್ಸ್ಟ್ ಡೇ 12 ಗಂಟೆವರೆಗೂ ಬೆಟ್ಟ ಹತ್ತುತ್ತಾನೆ ಇರ್ತಾರೆ. ಅಂದರೆ ಅವರ ಅನುಕೂಲದ ಸಮಯಕ್ಕೆ ಅವರು ಬೆಟ್ಟನ ಹತ್ತಿ ಇಳಿತಾರೆ. ಇದೇ ನೋಡಿ ದೇವಸ್ಥಾನದ ಎಂಟ್ರೆನ್ಸ್ ಸೈಡು. ಈಗಿಂದ ಕೂಡ ನಾವು ಬೆಟ್ಟ ಹತ್ಬೋದು. ನಾವು ಮುಂಚೆ ಎಲ್ಲ ನಾನು ಇದೇ ರೀತಿ ಬೆಟ್ಟ ಹತ್ತುತ್ತಾ ಇದ್ದಿದ್ದು. ನಮಗೆ ಇನ್ನೊಂದು ಸೈಡ್ ನಾವು ಹತ್ತಿದ್ವಲ್ಲ, ಆ ದಾರಿ ಗೊತ್ತಿರಲಿಲ್ಲ. ಫಸ್ಟಿಗೂ ಅಷ್ಟೇ ಈ ಸಲ ನಾವು ಫಸ್ಟ್ ಟೈಮ್ ಈ ದಾರಿಲಿ ಬೆಟ್ಟ ಹತ್ತಿದ್ವಿ. ನೆಕ್ಸ್ಟ್ 2 ಸಲ ನಮಗೆ ಬೇರೆ ಯಾರೋ ಅದು ಹತ್ರ ಆಗುತ್ತೆ, ಮಗು ಇರೋದ್ರಿಂದ ನೀವು ಬೇಗ ಕೂಡ ಹತ್ಬೋದು ಅಂತ ಹೇಳಿದ್ದಕ್ಕೆ ನಾವು ಆ ದಾರಿನ ಚೂಸ್ ಮಾಡ್ಕೊಂಡ್ವಿ. ಸೊ ನಾವು ಪ್ರಸಾದನ ತಿನ್ಕೊಂಡ್ವಿ. ಪಾಪು ಏನು ಊಟ ಮಾಡಲಿಲ್ಲ, ಹಾಗಾಗಿ ಅವನಿಗೆ ಹಣ್ಣನ್ನು ತಗೊಂಡು ಹಾಗೆ ತಿನ್ನಿಸ್ಕೊಂಡು ಹೋಗೋಣ ಅಂತೇಳಿ ಹೊರಟ್ವಿ. ಅಂದರೆ ಮಾವನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಚಿಕ್ಕಮಂಗ್ಳೂರಲ್ಲೇ ಹಾಸ್ಪಿಟ್ಲಿಗೆ ತೋರಿಸ್ಬೇಕಿತ್ತು. ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ ಅಂತೇಳಿ ನಾವು ಬೇಗನೆ ಅಲ್ಲಿಂದ ಹೊರಟ್ವಿ. ಅದು ಮುಗಿಸ್ಕೊಂಡು ಅವತ್ತು ನೈಟೇ ನಾವು ರಿಟರ್ನ್ ಬ್ಯಾಂಗ್ಳೂರಿಗೆ ಬಂದ್ವಿ. ನಿಮಗೂ ಅಷ್ಟೇ ಏನಾದರೂ ಅಂದ್ಕೊಂಡಿರ್ತೀರಲ್ಲ, ನನಗೆ ಕೆಲಸ ಆಗಬೇಕು, ಸುಮಾರು ದಿನದಿಂದ ನನಗೆ ಕೆಲಸ ಆಗಿಲ್ಲ ಅಂತ ಏನಾದರೂ ಇದ್ದರೆ ನೀವು ಕೂಡ ಈ ದೇವಸ್ಥಾನಕ್ಕೆ ಒಂದು ಸಲ ಹೋಗಿ ಬನ್ನಿ. ನಿಮಗೆ ಏನಾದರೂ ಹರಕೆ ಮಾಡ್ಕೋಬೇಕು ಅಂತಿದ್ರೆ ಹೋಗಿ ಹರಕೆನ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಪೂಜೆನ ಮಾಡಿಸ್ಕೊಂಡು ಬನ್ನಿ. ಈ ವಿಡಿಯೋಯಿಂದ ಯಾರಿಗಾದರೂ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching this video. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care.